ಏಪ್ರಿಲ್ ಮೇದಾಗ ಕರ್ನಾಟಕದ ವಿಧಾನಸಭಾ ಚುನಾವಣೆಗಳ್ರಿ ಎಲ್ಲ ಮೂರು ಪಕ್ಷಗಳು ಭಾಳ ಪೈಪೋಟಿ ನಡೆಸ್ಯಾವ. ಅದ್ರಾಗ ಪ್ರಾದೇಶಿಕ ಪಕ್ಷಗಳು ಸಹಿತ ಬಹಳ ತಲ್ಲೀನಾಗ್ಯಾವ, ಬಹಳ ಮುಂಚೂಣಿಯಾಗಿ ಈಗ ಐತಿ. ಕರ್ನಾಟಕ ರಾಜ್ಯದಾಗ ಕಾಂಗ್ರೆಸ್ ಅಲೆ ಐತಿ ಅಂತೇಳಿ ನಮ್ಮ ಸಮೀಕ್ಷೆ ಮುಖಾಂತರ ಬಂದೈತಿ. ಕಾಕಾಗ ಹೇಳ್ತಾರ ಮತ್ತು ಹಿಂದೆ ಕಾಂಗ್ರೆಸ್ದ ಹೇಳ್ತಿ ಕಾಕ ಅಂತೇಳಿ. ಯಾಕೆ ಭಾರತೀಯ ಜನತಾ ಪಕ್ಷ ಅಲೆ ಇದ್ದಾಗ ಏನಾಗ ಭಾರತೀಯ ಜನತಾ ಪಕ್ಷದ ಹೇಳಿಲ್ರಿ, ನೈಜ ಸ್ಥಿತಿ ಹೇಳ್ತೀನಿ. ಕರ್ನಾಟಕ ರಾಜ್ಯದಲ್ಲಿ ಈಗ ಕಾಂಗ್ರೆಸ್ ಅಲೆ ಭಾಳ ತುಂಬ ಆಗೈತಿ. ಈಗ DK Shivakumar ಮತ್ತು ಸಿದ್ದರಾಮಯ್ಯ ಯುದ್ಧ ಹೋತ್ರಿ. DK ಶಿವಕುಮಾರನ ಸ್ವತಃ ಈಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡ್ಯಾರ. ಒಂದು ವರ್ಷ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗತಾರ, ಎರಡನೇ ವರ್ಷದಾಗ MB Patil ಆಗ್ತಾರ, ಉಳಿದ ವರ್ಷದಲ್ಲಿ DK Shivakumar ಮುಖ್ಯಮಂತ್ರಿ ಆಗ್ತಾರ. ಈ ಸೂತ್ರ ಹೈಕಮಾಂಡ್ ಕಲ್ಪಿಸಿಕೊಟ್ಟೈತಿ. ಆಮೇಲೆ ನಾಲ್ಕನೇ ಮುಖ್ಯಮಂತ್ರಿ ಮಾಡೋ ಸಲುವಾಗಿ ಏನಾದರೂ ಪ್ರಯತ್ನ ಪಟ್ರ ಅಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಒಳಗೆ ಪ್ರಥಮ ಪ್ರಾಶಸ್ತ್ಯ ಕೊಡ್ತಾರ. ಇದು ಮೂರು ಮುಖ್ಯಮಂತ್ರಿಗಳು ಆದ್ರ ಅದರಲ್ಲಿರುವ ಫಲವತ್ತಾದ ಪ್ರಬಲ ಖಾತೆಗಳನ್ನು ಪರಿಶಿಷ್ಟ ಜಾತಿ ಮತ್ತು ಅಲ್ಪಸಂಖ್ಯಾತರಿಗೆ ಮೀಸಲಿಡ್ತಾನಂತ ಹೇಳಿ ಭಾರತೀಯ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಹೈಕಮಾಂಡ್ ಈ ಸೂತ್ರ ಕರ್ನಾಟಕಕ್ಕೆ ಕಳಿಸಿಕೊಟ್ಟೈತಿ. ಅದರ ಪ್ರಕಾರ ಈಗ ಎಲ್ಲರೂ ತಲ್ಲೀನರಾಗ್ಯಾರ. ಟಿಕೆಟ್ ಸಲುವಾಗಿ ಪೈಪೋಟಿ ನಡೆದೈತಿ. ಟಿಕೆಟ್ ಸಲುವಾಗಿ ಯಾವ ಮಾನದಂಡ ಅನುಸರಣೆ ಮಾಡಕತ್ತಾರ ಗೊತ್ತೈತೇನ್ರಿ ನಿಮ್ಗೆ? ಭಾಳ ಚಲೋ ತಿಳ್ಕೊರಿ. ಒಂದೊಂದು ಕ್ಷೇತ್ರದಾಗ ಕಾಂಗ್ರೆಸ್ದಿಂದ 15ರಿಂದ 20 ಆಕಾಂಕ್ಷಿ ಆಗ್ಯಾರ. ಒಂದೊಂದು ಕ್ಷೇತ್ರದಾಗ ಒಬ್ಬೊಬ್ಬರ ಆಕಾಂಕ್ಷಿ ಆಗ್ಯಾರ, ಅವ್ರದ್ದು ಟಿಕೆಟ್ ಫೈನಲ್ ಆಗಿ ಹೋಗ್ಯಾವ. ಇಂಥ ಕ್ಷೇತ್ರಗಳು ಸಹಿತ ಅದಾರ. ಆದ್ರೆ ಕೌಂಟ್ ಹೆಂಗೆ ಲೆಕ್ಕ ಮಾಡಾಕತ್ತಾರ ಅಂದ್ರೆ, ಮೊಟ್ಟ ಮೊದಲನೇ ಬಾರಿಗೆ ಆ ಕ್ಷೇತ್ರದ ಸಮೀಕ್ಷೆ ಮಾಡಿದ ನಂತರ ಆ ವ್ಯಕ್ತಿ ಏನು ಸಮಾಜ ಸೇವೆ ಮಾಡ್ಯಾನ, ಎಷ್ಟು ಜನರ ಜೊತೆ ಸಂಪರ್ಕ ಅದಾನ, ಯಾವ ಜಾತಿ ಧರ್ಮದವ್ರ ಜೊತೆ ಬಹಳ ಅನುಭಾವ ಸಂಬಂಧದೊಂದಿಗೆ ಅದಾನ, ಎಲ್ಲರ ಜೊತೆ ಹೆಂಗೆ ಕೂಡಿ ಬರ್ತದಾನ, ಇದನ್ನೆಲ್ಲ ಗ್ರೌಂಡ್ ರಿಪೋರ್ಟ್ ಮಾಡ್ಕೊಂಡ plus A plus plus A plus ಇಂಥವೆಲ್ಲ ಮಾನದಂಡಗಳನ್ನ ಅನುಸರಣೆ ಮಾಡಿಕೊಟ್ಟು ಬಹಳಷ್ಟು ಸರ್ವೆಗಳನ್ನ ಮಾಡಿದಾಗ ಅನೇಕ ಅಭ್ಯರ್ಥಿಗಳು ಈಗ ವಿಧಾನಸಭಾ ಪ್ರವೇಶ ಮಾಡುವ ಸಲುವಾಗಿ ತುತ್ತ ತುದಿಗಾಲ ಮೇಲೆ ನಿಂತಾರ. ಕೆಲವು ಜನ ಏನು ಮಾಡಾಕತ್ತಾರ, ಕಾಂಗ್ರೆಸ್ ಪಕ್ಷದಾಗ ಇದ್ಕೊಂಡ ಗಪ್ಚುಪ್ ಗೊತ್ತಿಲ್ದಂಗೆ ನನಗೇನು ಟಿಕೆಟ್ ಸಿಗೋದಿಲ್ಲ, ನನ್ನ ಸಮುದಾಯ ಅಲ್ಲಿ ಇಲ್ಲ, 1000 2000 ನನ್ನ ಸಮುದಾಯ ಐತಿ, ಅದರ ಸಲುವಾಗಿ ವಾಮ ಮಾರ್ಗದಿಂದ BJP ಪಕ್ಷದವ್ರಿಗೆ ಹೋಗಿ ತುಡುತುಡುಗಲಿಗೆ ಭೇಟಿಯಾಗಿ ಚೀಮಾರಿ ಹಾಕ್ಸ್ಕೊಂಡ ಕಾಂಗ್ರೆಸ್ದಿಂದಲೂ ಮೈನಸ್ ಆಗಿ ಅಲ್ಲಿ ನೋಡಿದರೆ ಈಗ ಬಿಗ್ ಜೀರೋ ಆಗಿ ಮೂಲಿ ಗುಂಪು ಆಗಿದ್ದು ಉದಾಹರಣೆ ಬೆಳಗಾವಿ ಜಿಲ್ಲಾದಾಗ ಆಗಾಕತ್ತಾವ್ರಿ. ಬೆಳಗಾವಿ ಜಿಲ್ಲಾದ ಒಂದು ಘಟನೆ ಹೇಳ್ತೀನಿ ಕೇಳ್ರಿ. ಒಬ್ಬ ಸಮಾಜ ಸೇವಕ 30 ವರ್ಷದಿಂದ ತುತ್ತು ತುದಿ ಮೇಲೆ ಹೋಗಿ ಎಲ್ಲ ಸರ್ವೇದಲ್ಲಿ 92, 94, 96% ಬಂದಾಗ ಅವನಿಗೆ ಟಿಕೆಟ್ ಫೈನಲ್ ಮಾಡಿ ಇದೇ ಸಿದ್ದರಾಮಯ್ಯ, ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು DK Shivakumar final ಅಂತೇಳಿ ಅಂತಿಮ ಘೋಷಣೆ ಕೂಗಿದಾಗ ಅಲ್ಲಿ ತೆರೆಮರೆಯಲ್ಲಿ ಯಾವಾಗರಿಗೂ ಗೊತ್ತಿಲ್ಲ ಅಂದಂಗೆ ಹೋಗಿ ಭಾರತೀಯ ಜನತಾ ಪಕ್ಷದವ್ರನ್ನ ಭೇಟಿಯಾದ್ರೆ ಕಾಂಗ್ರೆಸ್ ನಾಯಕರೇನು ಒಪ್ತಾರ್ರಿ? ಅದನ್ನು ಕಾಂಗ್ರೆಸ್ ನಾಯಕರು ಯಾವಾಗಲೂ ಒಪ್ಪುವುದಿಲ್ಲ. ಕಾಂಗ್ರೆಸ್ ಪಕ್ಷ ನೂರಾರು ವರ್ಷ ಇತಿಹಾಸ ಉಳ್ಳಂಥ ಸಮುದ್ರ ಇದ್ದಂಗೆ. ಆದ್ರೆ ನೀವು ವಾಮ ಮಾರ್ಗದಿಂದ ಭೇಟಿ ಹೋಗಿ ನೀವು ನನಗೂ ಏನಾರ ಚಾನ್ಸ್ ಕೊಡ್ತೀರೇನಂತ ಕೇಳ್ರೆ ಅದು ಕೌಂಟ್ ಆಗೋದಿಲ್ಲ ರೀ, ಬಿಗ್ ಜೀರೋ ಆಕೈತಿ, ಠೇವಣಿ ನಷ್ಟ ಆಕೈತಿ. ಇಂಥ ಘಟನೆಗಳು ಬೆಳಗಾವಿ ಜಿಲ್ಲಾದಾಗ ನಡೆಯಾಕತ್ತಾವ. ಅದರ ಸಲುವಾಗಿ ಸತೀಶ್ ಜಾರಕಿಹೊಳಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಭಾಳ ಎಚ್ಚರದಿಂದ ಕಾರ್ಯನಿರ್ವಹಿಸತ್ತಾರ. 18 ಕ್ಷೇತ್ರದಾಗ 15 ಕ್ಷೇತ್ರ ತರ್ಬೇಕಂತೇಳಿ ಇವರಿಬ್ಬರು ಗುರಿ ಹೊಂದ್ಯಾರ. ಅವು ಗುರಿ ಹೊಂದಿದ ತಕ್ಷಣ ಅಲ್ಲಿ ನಕ್ಕಿ ಆಗುದನ. ರಾಮದುರ್ಗ ಕಾಂಗ್ರೆಸ್ ಆಕೈತಿ, ಸೌದತ್ತಿನೂ ಕಾಂಗ್ರೆಸ್ ಆಕೈತಿ. ರಾಮದುರ್ಗದಾಗ ಕಾಂಗ್ರೆಸ್ ಯಾರು ಅಕ್ಕಾರು ಕಾಕ ಅಂತ ಕೇಳ್ತಿರ್ಬೇಕು. ಅಲ್ಲಿ ಅಶೋಕ ಪಟ್ಟಣ ತುತ್ತು ತುದಿಗಾಲ ಮೇಲೆ 92-94% ಸರ್ವೆ ಮುಖಾಂತರ ಬಂದಾರ. ಅಲ್ಲಿ ಇನ್ನೊಬ್ಬ ವ್ಯಕ್ತಿ ಬಹಳ ಪೈಪೋಟಿ ನಡೆಸ್ಯಾರ. ಆ ವ್ಯಕ್ತಿಯ ಸಂಪೂರ್ಣ ವಿವರದೊಂದಿಗೆ ಬರ್ತೇನೆ. ಅವನೇನಾದರೂ ಕನಕ್ ಕೇಳಿದ್ರ ಅಶೋಕ ಪಟ್ಟಣಗೆ ಬಿಗ್ ಫೈಟ್ ಕೊಡುವಂಥ ವ್ಯಕ್ತಿ ಅದಾನ. ಅವನು ಯಾವ ಪಕ್ಷದಿಂದ ನಿಂದಿರ್ತಾನೆ ಇನ್ನೂ ಸವಿಸ್ತಾರವಾದ ಮಾಹಿತಿ ನನಗೆ ಬಂದಿಲ್ಲ. ನನಗೆ ಸಂಪರ್ಕಕ್ಕೆ ಬಂದ ತಕ್ಷಣ ಅವನ ವರದಿ ಸಂಪೂರ್ಣವಾಗಿ ಹೇಳ್ತೀನಿ. ಅಲ್ಲಿ ಅಶೋಕ ಪಟ್ಟಣಗೆ ಈಗ ನಗುವಿನ ಗೆಲೆ ತೋರ್ಸಾಕತ್ತಾರ. ಇದೇ ಮತ್ತು ಅಲ್ಲಿ ಬಾಜುನ ಬರ್ರಿ ಸೌಂದತ್ತಿಗೆ, ಅಲ್ಲಿ ಪಂಚನಗೌಡನ ಬಿಟ್ಟರೆ ಯಾರು ಅಲ್ಲಿ ಕೌಂಟ ಆಗೋದಿಲ್ಲ. ಅಲ್ಲಿ ಹೈಕಮಾಂಡ್ ಎಲ್ಲ ಸರ್ವೆ ರಿಪೋರ್ಟ್ದಾಗ 92, 94, 96 ಮಾಡೇ ಬಿಟ್ಟೈತಿ. ಪಂಚನಗೌಡಗೆ ಈಗಾಗಲೇ ಗ್ರೀನ್ ಸಿಗ್ನಲ್ ಕೊಟ್ಟಾರ, ಬಿ ಫಾರ್ಮ್ ಕೊಡೋದು ಬಾಕಿ ಐತಿ. ಇನ್ನು 82 ಹಳ್ಳಿಯಾಗೆಲ್ಲ ಜನಸಂಚಾರ ಮಾಡಿ ಎಲ್ಲ ಸಮುದಾಯದವ್ರನ್ನ ಸಾವಿರಾರು ಕುಟುಂಬಗಳನ್ನು ಒಗ್ಗೂಡಿಸಿ ಎಲ್ಲರ ಜೊತೆ ಒಂದು ಬಾಂಧವ್ಯದ ಮುಖಾಂತರ ಇವತ್ತು ಸೌಂದತ್ತಿ ಯಲ್ಲಮ್ಮನ ಆರಾಧ ದೈವದ ಆಶೀರ್ವಾದದಿಂದ ಪಂಚನಗೌಡ ದ್ಯಾಮನಗೌಡರು ವಿಧಾನಸಭಾ ಪ್ರವೇಶ ಮಾಡೋದು ಖಚಿತ ಅಂತೇಳಿ ಅಲ್ಲಿ ಮತದಾರರ ತೀರ್ಮಾನ ತಗೊಂಡಾರ ಅಂದಮೇಲೆ ಯಾರು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಹೇಳ್ತೀನಿ ಅಂದ್ರೆ ಅಲ್ಲಿ ಕಾಂಗ್ರೆಸ್ಸದ ಶಿಸ್ತಿನ ಸಿಪಾಯಿ ಬೇಕು, ಸಾಮಾಜಿಕ ಚಟುವಟಿಕೆ ಮುಖಾಂತರ ಬೇಕು. ಒಂದು ಫಂಕ್ಷನ್ ಮಾಡ್ರೆ 25-30 ಸಾವಿರ ಜನ ಒಮ್ಮೆ ಕೂಡಬೇಕು. ಯಾಕಂದ್ರೆ ಫಂಕ್ಷನ್ ಮಾಡಿದ ತಕ್ಷಣ ಅಲ್ಲಿ ನೀವು ಯಾರನ್ನ ಅತಿಥಿಗಳನ್ನಾಗಿ ಕರೆದಿರ್ತೀರಿ ಅವರು ಆ ಕುರ್ಚೆಗೆ ಅಲಂಕಾರ ಮಾಡಿದ್ರೆ ಮಾತ್ರ ಆ ಫಂಕ್ಷನ್ಗೆ ಮೆರುಗು ಬರ್ತೈತಿ. ಆ ಬಂದಂಥ ನೀವು ಕರೆದಂಥ ಗಣ್ಯಮಾನ್ಯರೇ ಆ ಕುರ್ಚೆಗಳನ್ನು ಅಲಂಕಾರ ಮಾಡಲಿಲ್ಲದಿದ್ರೆ ಮತದಾರ ಮತ್ತು ಪ್ರೇಕ್ಷಕರು ಯಾಕೆ ಬರ್ತಾರ್ರಿ? ಕುರ್ಚೆ ಖಾಲಿ ಖಾಲಿಯಾಗಿ ಬೀಕೋ ಅಂತಾವ. ಅಂಥ ಘಟನೆಗಳು ನಡೆಯಾಕತ್ತಾವ. ನೀವು ಜನರನ್ನು ಹೃದಯದಿಂದ ಗೆಲ್ರಿ, ಜನರನ್ನು ಹೃದಯದಿಂದ ಪ್ರೀತಿಸಿರಿ. ಯಾವುದೇ ವಾಮ ಮಾರ್ಗದಿಂದ, ಕಳ್ಳಾಟದಿಂದ, ಸುಳ್ಳಾಟದಿಂದ ಬೇರೆ ಪಕ್ಷದವರ ಜೊತೆ ಹೋಗಿ ಒಡನಾಟ ಸಂಬಂಧ ಇಟ್ಕೊಂಡು ಅಲ್ಲಿ ನಮಗೂ ಒಂದು ಚಾನ್ಸ್ ಕೊಡ್ತೀರಂದ್ರೆ ಅದೇನು ವೈರಲ್ ಆಗೋದಿಲ್ಲ ಅಂದ್ರಿ. ಗುಪ್ತ ಕ್ಯಾಮ್ರಾಗಳು ಭಾಳ ಅದಾವ, ಆಧುನಿಕ ತಂತ್ರಜ್ಞಾನ ಭಾಳ ಬೆಳೆದೈತಿ. ಈಗ ಕ್ಯಾಮ್ರಾ ಮೊಬೈಲ್ಗಳು ಅಂದ್ರೆ ಕಿಸೆದಾಗ ಇಟ್ಕೊಂಡು ಹೋಗ್ತಾರೆ, ಯಾರ್ಯಾರು ಎಲ್ಲೆಲ್ಲಿ ಹೋಗ್ಯಾರ ಏನು ಹೋಗ್ಯಾರ ಅನ್ನೋದು ಅದೀಗ ಜಗ ಜಾಹೀರಾಗೈತಿ. ಅದು ಸಂಪೂರ್ಣ ಮೈನಸ್ ಆತು. ಅಲ್ಲಿ ಈಗ ಪಂಚನಗೌಡ ದ್ಯಾಮನಗೌಡರ ತುತ್ತ ತುದಿಗಾಲ ಮೇಲೆ ಕರ್ನಾಟಕ ಮತ್ತು ದೇಶದ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟೈತಿ. ಸತೀಶ್ ಜಾರಕಿಹೊಳಿ ಇದರಲ್ಲಿ ಪ್ರಮುಖ ಪಾತ್ರ ವಹಿಸಿ ಲಕ್ಷ್ಮೀ ಹೆಬ್ಬಾಳ್ಕರ್ ಗ್ರೀನ್ ಸಿಗ್ನಲ್ ಕೊಟ್ರ ಚನ್ನರಾಜ ಹಟ್ಟಿಹೊಳಿ ಇನ್ನು ಅಲ್ಲಿ ಕಾಂಗ್ರೆಸ್ ಪಕ್ಷದ ಖಾತೆ ತೆರೆಯುವಲ್ಲಿ ಪ್ರಮುಖ ಪಾತ್ರ ವಹಿಸಾಕ ಹೊಂಟಾರ. ಅದೇ ನಮ್ಮ ಮೀಶಿ ಮಾವ ಚಿಕ್ಕೋಡಿ ಬಂದಲ್ಲಿ ಒಂದ ರೌಂಡ್ ಪ್ರಚಾರ ಮಾಡ್ರಂದ್ರೆ ಮುಗಿದು ಹೋತು. ಪಂಚನಗೌಡ ದ್ಯಾಮನಗೌಡರ ಕಾಂಗ್ರೆಸ್ ತೆಕ್ಕೆಗೆ. ಅಲ್ಲಿ ರಾಮದುರ್ಗ ಕಾಂಗ್ರೆಸ, ಸೌದತ್ತಿ ಕಾಂಗ್ರೆಸ, ಬೈಲಹೊಂಗಲ ಕಾಂಗ್ರೆಸ. ಕಿತ್ತೂರದಾಗ ಮಾತ್ರ ಡೋಲಾಯಮಾನ ಪರಿಸ್ಥಿತಿ ಐತಿ. ಕಿತ್ತೂರ ಶಾಸಕ ಮಹಾಂತೇಶ ದೊಡ್ಡಗೌಡ್ರಿಗೆ ಟಕ್ಕರ್ ಕೊಡುವಂಥ ಅಲ್ಲಿ ಕ್ಯಾಂಡಿಡೇಟ್ ಯಾರು ಬರುವುದಿಲ್ಲ. ಅಲ್ಲಿ ಏಕೈಕ ಮಹಾಂತೇಶ ದೊಡ್ಡಗೌಡರ ಗೆಲುವಿನ ನಗೆ ಖಾತೆ ಅಲ್ಲಿ BJP ಪಾಲಿಗೆ ಹೋಗ್ತೈತಿ. ಬರೆದಿಟ್ಕೋರಿ ಕಾಕ, ಏನು ಭವಿಷ್ಯ ತಾನ ಅನ್ನೋದು. ಇನ್ನು ಉತ್ತರಕ್ಕೆ ಅನಿಲ ಬೆನಕೆ ಬಹಳ ಮೃದು ಸ್ವಭಾವದ ವ್ಯಕ್ತಿ, ಬಹಳ ಒಳ್ಳೆಯ ವ್ಯಕ್ತಿ. ಆದ್ರೆ ಜನ ಕೆಲಸ ಮಾಡಿಲ್ಲ, ಆದರೆ ಯಾವುದೇ ದ್ವೇಷ ಭಾಷಣ ಮಾಡಿಲ್ಲ, ಯಾವುದೇ ದ್ವೇಷಕಾರಕ ರಾಜಕೀಯ ಮಾಡಿಲ್ಲ, ಯಾರ ಜೊತೆನೂ ಕೆಟ್ಟ ಹೆಸರು ತೆಗೆದುಕೊಂಡು ಬಂದಿಲ್ಲ ಅನಿಲ ಬೆನಕೆ. ಅನಿಲ ಬೆನಕೆನ ಟಿಕೆಟ್ ತಪ್ಪಿಸಿ ಅಲ್ಲಿ ಒಬ್ಬ ಡಾಕ್ಟರ್ ರವಿ ಪಾಟೀಲ್ ಬಹಳ ಪೈಪೋಟಿ ನಡೆಸ್ಯಾನ. Ravi Patil orthopaedic doctor, Vijaya hospital, Belgaum, ಭಾಳ ಚಿರಪರಿಚಿತ ವ್ಯಕ್ತಿ. ಅನಿಲ್ ಬೆನಕೆಗೆ ಏನಾದರೂ ಹೈಕಮಾಂಡ್ ಟಿಕೆಟ್ ತಪ್ಪಿಸಿದ್ರಂದ್ರೆ ವಿಜಯ್ ಪಾಟೀಲ್ಗೆ ಟಿಕೆಟ್ ಕೊಡ್ತಾರ. ಆ ವಿಜಯ್ ಪಾಟೀಲ್ ಇನ್ನು ಅಲ್ಲಿ ಬಿಗ್ ಫೈಟ್ ಆಗೋದು ಫಿರೋಜ್ ಶೇಠ್ ಜೊತೆ. ಯಾವ ರೀತಿ ತನ್ನ ಮತಗಳ ಕ್ರೋಢೀಕರಣ ಮಾಡ್ತಾನೆ ಇನ್ನು ಕಾದ ನೋಡಬೇಕು. ಅದು ಡೋಲಾಯಮಾನ ಪರಿಸ್ಥಿತಿಯಲ್ಲಿ ಐತಿ. ಇನ್ನು ಗ್ರಾಮೀಣ ಬರ್ತೀನಿ. ಗ್ರಾಮೀಣ ಅಲ್ಲಿ ಯಾರು ವಿರೋಧಿಗಳೇ ಇಲ್ಲ. ಅಕ್ಕನ ಜೆಂಡ ಹಾರುದ, ಅಕ್ಕ ತನ್ನ ಬಾವುಟ ವಿಧಾನಸೌಧದಾಗ ಹಾರ್ಸಾಕಿ ಮತ್ತು ದೊಡ್ಡ ನಾಯಕಿಯಾಗಿ ಬೆಳೆಯಾಕಿ. ಆಕಿ ಅಂತಿಂಥ ಹೆಣ್ಣು ಅಲ್ಲ, ಆಕೆ ಒಂದು ಚತುರ ಹೆಣ್ಣ. ಸಾಮಾಜಿಕ ಚಟುವಟಿಕೆ ಮುಖಾಂತರ ಜನರ ಮನಸ್ಸನ್ನು ಗೆದ್ದಿದಂಥ ಒಳ್ಳೆಯ ಕುಟುಂಬದಿಂದ ಬಂದಂಥ ಈ ಲಕ್ಷ್ಮೀ ಹೆಬ್ಬಾಳ್ಕರ್ನ ಸೋಲಿಸಲಿಕ್ಕೆ ಅಸಾಧ್ಯವಾದ ಮಾತು. ಅದೇ ರೀತಿ ದಕ್ಷಿಣಕ್ಕೆ ಬರ್ತೀನಿ. ದಕ್ಷಿಣದಾಗ ಅಲ್ಲಿ ಪ್ರಭಾವತಿ ಚಾವಡಿ ಬಿಗ್ ಪೈಪೋಟಿ ಕೊಡ್ತಾಳ. ಆಕೆನೂ ತನ್ನ ಶಕ್ತಿ ಪ್ರದರ್ಶನ ಮಾಡಕ್ಕೆ ಹೊಂಟಾಳ. ಕಾಂಗ್ರೆಸ್ ಹೈಕಮಾಂಡ್ ಆಕೆಗೆ ಟಿಕೆಟ್ ಕೊಟ್ರಂದ್ರೆ ಅಭಯ್ ಪಾಟೀಲ್ ಭಾಳ ಡ್ಯಾಮೇಜ್ ಆಗೈತಿ. ಅಭಯ್ ಪಾಟೀಲ್ನ ಸೋಲಿಸಲಾಕ ಮಹಿಳೆ ಮಾತ್ರ ಕಾರಣ ಆಗ್ತಾಳ. ತಿಳ್ಕೊಬೇಕು ಇವತ್ತು ಕಾಂಗ್ರೆಸ್ ಹೈಕಮಾಂಡ. ಸಿಕ್ಕವರಿಗೆ ವಸೂಲಿ ಮುಖಾಂತರ ಟಿಕೆಟ್ ಕೊಟ್ಟರೆ ಕೆಲಸ ಆಗೋದಿಲ್ಲ. ಅದೇ ರೀತಿ ಕಾಗವಾಡಕ್ಕೆ ಶ್ರೀಮಂತ ಪಾಟೀಲ್ನ ಬಿಟ್ಟರೆ ಯಾರು ಬರೋದಿಲ್ಲ. ಶ್ರೀಮಂತ ಪಾಟೀಲ್ ಅಲ್ಲಿ ಇನ್ನು ಡಬಲ್ ಬೋನಸ್ ಅಂತರದಿಂದ ಆರಿಸಿ ಬರ್ತಾರ. ಅಲ್ಲಿ ಯಾರೂ ಅವರ ಪೈಪೋಟಿ ಮಾಡುವಂಥ ಸಾಧ್ಯವಿಲ್ಲ. ಶ್ರೀಮಂತ ಪಾಟೀಲ್ ಶ್ರೀಮಂತ ಹೆಸರೈತಿ, ಶ್ರೀಮಂತ ವ್ಯಕ್ತಿನೂ ಹೃದಯವೂ ಶ್ರೀಮಂತ ಐತಿ. ಅನೇಕ ಕೆಲಸ ಮಾಡ್ಯಾನ, ಮಾಡಿ ತೋರ್ಸ್ಯಾನ, ಉದ್ಯೋಗ ಕೊಟ್ಟಾನ, ಭರವಸೆ ನಾಯಕಾಗಿ ಬೆಳೆದಾನ. ಭಾರತೀಯ ಜನತಾ ಪಕ್ಷದಲ್ಲಿ ಬಾವುಟ ಹಾರೋದನಕ್ಕಿ. ಇನ್ನು ಅಲ್ಲಿ ಮುಂದೆ ಹೋಗ್ತಾನೆ ನೋಡ್ರಿ, ಕಾಗವಾಡ ಬಿಟ್ಟು ಮತ್ತು ಅಲ್ಲಿ ಎಲ್ಲಿ ಬರ್ತೀನಿ? ಅಥಣಿಗೆ. ಅಥಣಿಗೆ ಮಾತ್ರ ನವ ಯುವಕ ಒಂದು ತಿರುಗಾಡಕತ್ತಾನ, ಧರ್ಯಪ್ಪ ಟಕ್ಕನ್ನವರ. ಭಾಳ ಚುರುಕು ಮನುಷ್ಯ ರೀ, ಒಳ್ಳೆಯ ಸ್ವಭಾವದವ ಮನುಷ್ಯ, ಕಷ್ಟದಿಂದ ಬಂದವ. ಅಲ್ಲಿ ತನ್ನ ಹೊಲದಲ್ಲಿ ಕಾಯಿಪಲ್ಯಗಳನ್ನು ಬೆಳೆದು ಇನ್ನಿತರಿಗೆ ದಾನ ಧರ್ಮದ ಮುಖಾಂತರ ಬಂದವ. ಕಷ್ಟದ ಮುಖದಿಂದ ಸುಖದ ಮುಖ ಕಂಡವ. ಅಂಥ ಧರ್ಯಪ್ಪ ಟಕ್ಕನವರ ಅವರಿಗೆ ಆಶೀರ್ವಾದ ಮಾಡಿದ್ರೆ ಅಲ್ಲಿ ದರ್ಯಪ್ಪ ಟಕ್ಕನ್ನವ್ರ ಖಾತೆ ತೆರಿತಾನ. ಯಾಕಂದ್ರೆ ಅಲ್ಲಿ ಎಲ್ಲ ಮುಖಗಳು ನೋಡಿ ನೋಡಿ ಬ್ಯಾಸತ್ತಾರ. ಹೊಸ ಯುವಕನನ್ನು ಅಲ್ಲಿ ಆರಿಸಿ ಕಳಿಸಬೇಕು. ದರ್ಯಪ್ಪ ಟಕ್ಕನ್ನವ್ರಿಗೆ ಸರ್ವೇದಾಗೂ ಭಾಳ ಪ್ಲಸ್ ಐತಿ. ದರ್ಯಪ್ಪ ಟಕ್ಕನ್ನವ್ರಿಗೆ ಟಿಕೆಟ್ ಕೊಟ್ರೆ ಗೆಲುವಿನ ನಗೆ ಬೀರ್ತಾನ. ಇದು ಕಾಕಾನ ಭವಿಷ್ಯ ಐತಿ. ರಾಯಬಾಗ ನೋಡ್ರಿ, ರಾಯಬಾಗದಾಗ IAS ಅಧಿಕಾರಿ ಬರಾಕತ್ತಾನ. 3 ಸಲ MLAನ ಸೋಲ್ಸೋ ಸಲುವಾಗಿ IAS ಅಧಿಕಾರಿ ಬರತಾನ. ಆ IAS ಅಧಿಕಾರಿ ಏನು ಕಾರ್ಯತಂತ್ರಗಳನ್ನ ರೂಪಣೆ ಮಾಡ್ತಾನೆ ನೋಡ್ಬೇಕು. ಹೊಸಬ, ಇನ್ನು ಜನರ ಜೊತೆ ಇನ್ನು ಪ್ರೀತಿ ವಿಶ್ವಾಸ ಗಳಿಸ್ಕೋಬೇಕು. ಜನ ಏನು ಬಯಸ್ತಾರ, ನಮಗೆ ಯಾವಾಗಲೂ ತಕ್ಷಣ ಸಿಗಬೇಕು, ಹೋದ ತಕ್ಷಣ ಶಾಸಕ ಸಿಗಬೇಕು. 5 ವರ್ಷನ್ಯಾಗ ಯಾವಾಗ ಹೋದ್ರೂ ಶಾಸಕ ನಮಗೆ ತಿಂಗಳಿಗೆ 2-2 3-3 ದಿವಸ ನಮ್ಮ ಮನ್ಯಾಗ ಇರಬೇಕು ಅನ್ನೋ ಜನ ಅಲ್ಲಿ ರಾಯಬಾಗದಾಗ ಇರುವಾಗ ಕಾಯಂ ಠಿಕಾಣಿ ಹೂಡುವ ಇರುವಂಥ ದುರ್ಯೋಧನ ಐಹೊಳೆನ ಮತ್ತೂ 4ನೇ ಬಾರಿ ಅಲ್ಲಿ ಕಮಲ ಅರಳಿಸ್ತಾರೋ ಏನು ಅಲ್ಲಿ ಪ್ರದೀಪ್ ಮಾಳ್ಗಿನ ಇಬ್ಬರು ಜಗಳದಾಗ ಆರಿಸ್ತಾರ್ತಾರೋ ಏನು ಇನ್ನು ಗೊತ್ತಾಗೋದಿಲ್ಲ. ಮಹಾವೀರ ಮೋಹಿತೆ ಏನು ಕಾರ್ಯತಂತ್ರ ಅಲ್ಲಿ ರೂಪಣೆ ಮಾಡ್ತಾನೋ ಗೊತ್ತಾಗೋದಿಲ್ಲ. ಅಲ್ಲಿ ಕಿರಣ್ಗಿ ಮತ್ತು ರಾಜುನು ಸಹಿತ ಟಿಕೆಟ್ಗೆ ಪ್ರಯತ್ನ ಮಾಡತಾನ. ಅದೇ ಅಲ್ಲಿ ಗುಜರಾತ್ ಮಾಡೆಲ್ದಾಗ ಮತ್ತು ಅಲ್ಲಿ 3-3 ಸಲ ಶಾಸಕರಾದವ್ರಿಗೆ ಎಲ್ಲರೇ ಟಿಕೆಟ್ ಮೈನಸ್ ಮಾಡಿ ನವ ಯುವಕರಿಗೆ ಟಿಕೆಟ್ ಕೊಡುವಂಥ ಪ್ರಯತ್ನ ಮಾಡಿದ್ರಂದ್ರೆ ಅದರಲ್ಲಿ ಮತ್ತು ರಾಜು ಕಿರಣ್ಗೆ ಮತ್ತು ಹಗರ ಚಿಗುರ್ತಾನ. ಅಲ್ಲಿ ಚಿಗುರದ ದೊಡ್ಡ ಹೆಮ್ಮರವಾಗಿ ಬೆಳಿತಾನ. ಬೆಳೆಯೋ ಸಲುವಾಗಿ ಮತ್ತಲ್ಲಿ ರಾಷ್ಟ್ರೀಯ ಪಕ್ಷಗಳಿಗೆ ಸಹಿತ ಪೈಪೋಟಿ ಕೊಡುವಂಥ ವಿಧಿವಿಧಾನಗಳು ಅಲ್ಲಿ ತಯಾರಾಕಾವ. ಅದೇ ರೀತಿ ಕುರ್ಚಿಗೆ ಬರ್ತೇನೆ. ಕುರ್ಚಿಗೆ ಬಂದ ತಕ್ಷಣ ಪಿ ರಾಜೀವ್ ಹ್ಯಾಟ್ರಿಕ್ ಆಗಬೇಕು ಬ್ಯಾಡೋ ಅನ್ನೋದು ಜನ ನಿರ್ಣಯ ತಗೋಬೇಕು. ಅಲ್ಲಿ ಒಂದು ಹೆಣ್ಮಗಳ ಕಾರ್ಯತಂತ್ರ ರೂಪದಿಂದ ಕೆಲಸ ಮಾಡಕತ್ತಾಳ, ಸೇವಾದಳದಿಂದ ಬಂದಾಳ, ಮನೆ ಮಾತಾಗಿ ಇರುವ ಆ ಹೆಣ್ಣುಮಗಳು ಆರ್ಥಿಕ ಸ್ಥಿತಿ ಏನೂ ಇಲ್ಲ, ಮತಗಳ ಶಕ್ತಿ ಆಕಿ ಜೊತೆ ಐತಿ. ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟ ಅದೇ ದಂಡಯಾತ್ರೆ ಅಲ್ಲಿ ಬಂದ ಮನೆ ಮನೆ ಪ್ರಚಾರ ಮಾಡಿದ್ರೆ ಆ ಸುನೀತಾ ಐಹೊಳೆ ಎಲ್ಲಾದರೂ ಶಾಸಕಿ ಆಗತಾಳ ಅನ್ನೋದು ಭರವಸೆಯ ಒಂದು ಬೆಳಕಾಗಿ ಆ ಮನೆ ಮಗಳಾಗಿ ಕಾರ್ಯ ಮಾಡಕತ್ತಾಳ. ಇನ್ನು ಕುರ್ಚಿ ಮತದಾರ ಏನು ಪ್ರಧಾವಂತದಿರಿಪ್ಪ, ಏನು ನೀವು ನಿರ್ಣಯ ತಗೋತೀರಿ ಸುನೀತಾ ಐಹೊಳೆ ಬಗ್ಗೆ, ರಾಜು ಬಗ್ಗೆ ಎಷ್ಟು ಮಾರ್ಕ್ಸ್ ಕೊಡ್ತೀರಿ, ಸುನೀತಾ ಐಹೊಳೆ ಬಗ್ಗೆ ಎಷ್ಟು ಮಾರ್ಕ್ಸ್ ಕೊಡ್ತೀರಿ ಅನ್ನೋದು ನಾನು ಹೇಳ್ಕೊತ ಬಂದೀನಿ. ಬರ್ತೀನಿ ಚಿಕ್ಕೋಡಿಗೆ. ಚಿಕ್ಕೋಡಿಗೆ ಏನು ವಿಚಾರ ಮಾಡೋದಿಲ್ಲ ರೀ. ಗಣೇಶ್ ಹುಕ್ಕೇರಿ ಮೀಸಿಮಾವು ಹಾರಿಸೇ ಬಿಟ್ಟಲ್ಲಿ ಬಾವುಟ. ಗಣೇಶ ಹುಕ್ಕೇರಿ ಅಜಾತ ಶತ್ರು, ಮತ್ತು ಅಲ್ಲಿ ಒಬ್ಬ ಚಾಣಾಕ್ಷ ಮತ್ತು ದಕ್ಷ ಪ್ರಾಮಾಣಿಕ ರಾಜಕಾರಣದಾನ ಮಹಾಂತೇಶ ಕವಟಗಿ ಮಠಕ MLC ಸೋತ ಮೇಲೆ ಇದೇ ಸರ್ಕಾರ ತಕ್ಷಣ ಮತ್ತೆ ನಾಮಕರಣ ಮಾಡಿ ಮಂತ್ರಿ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಇಂಥ ಸರಳ ಸಜ್ಜನಿಕೆಯ ರಾಜಕಾರಣಿಗಳನ್ನ ಮಹಾಂತೇಶ ಕವಟಗಿ ಮಠನಂಥ ರಾಜಕಾರಣಿಗಳನ್ನ ಕಳ್ಕೊಳಕ ಹೊಂಟಾರ. ಇದು ಒಂದು ದುರಂತ ಆಗತೈತಿ. ಅರಬಾವಿ ಅಂತೂ ಇಲ್ಲಿ ಕಟ್ಟಿಟ್ಟ ಬುತ್ತಿ, ಗೋಕಾಕು ಕಟ್ಟಿಟ್ಟ ಬುತ್ತಿ. ಆ ಭವಿಷ್ಯ ಅಗಾವ ಹೇಳೇನಿ. ಇಲ್ಲಿ 18ರಾಗ 15 ತರುವಲ್ಲಿ ಪ್ರಯತ್ನ ಮಾಡುವ ಸಲುವಾಗಿ ಇದೇ ಕಾಂಗ್ರೆಸ್ ಪ್ರಯತ್ನ ಮಾಡಾಕತೈತಿ. 18ರಾಗ 14 ಬಂದರೂ ಸಹಿತ 4 ಮಾತ್ರ BJPಗೆ ಕೊಡಲೇಬೇಕಾಕೈತಿ. ಇನ್ನು ಹುಬ್ಬಳ್ಳಿ ಧಾರವಾಡದಾಗೂ ಇನ್ನು ಕಾಂಗ್ರೆಸ್ ಅಲೆ ಎದ್ದೈತಿ, ಅಲ್ಲಿಯೂ ಕಾಂಗ್ರೆಸ್ ಬಾವುಟ ಹಾರೋದು. ಬಿಜಾಪುರದಾಗ MB Patil ತನ್ನ ಕಸರತ್ತು ಮಾಡಾಕತ್ತಾರ.
ಅವರು ಸಹಿತ ತಮ್ಮ ಕರ್ನಾಟಕ ರಾಜ್ಯದ ವಿಶ್ಲೇಷಣದೊಂದಿಗೆ ನಾ ಎಲ್ಲ ಅನೇಕ ಭಾಗದ ಅನೇಕ ಕ್ಷೇತ್ರದ ವಿವರಣೆಗಳನ್ನ ಕೊಟ್ಟೀನಿ. MB Patil ಮುಖ್ಯಮಂತ್ರಿ ಆಗುವಂಥ ಒಂದು ತುದಿಗಾಲ ಮೇಲೆ ನಿಂತಾರ. ಅವರಿಗೆ ಅದೃಷ್ಟದ ಬಲರೇಖೆ ಅಲ್ಲಿ ಕೂಡಿ ಬಂದೈತಿ. ಏನು ಬೈ ಚಾನ್ಸು ಇವರು ಇಬ್ಬರ ಮುಸುಕಿನ ಗುದ್ದಾಟ ಎಲ್ಲೋ ಮತ್ತೆ ಮುಂದುವರೆದಂದ್ರೆ ಅಲ್ಲಿ MB ಪಾಟೀಲ್ಗೆ ಚಾನ್ಸ್ ಕೊಡ್ತೈತಿ. ಯಾವಾಗಲೂ DK Shivakumar, Siddaramaiah ಶಾಂತ ಉಳಿದ್ರ ಮಾತ್ರ ಕರ್ನಾಟಕದ ಕಾಂಗ್ರೆಸ್ ಅಲೆ ಮುಂದುವರಿತೈತಿ. ಇನ್ನು BJPನೂ ಏನು ಹಿಂದೆ ಮುಂದೆ ಬಿದ್ದಿಲ್ರಿ. BJP ಅವ್ರು ಏನು ರಣತಂತ್ರ ಹಿಣ್ಯಾತಾರ ಗೊತ್ತೈತೇನ್ರಿ? ಇವರು 40 ಮಂದಿಗೆ ಟಿಕೆಟ್ ಮೈನಸ್ ಮಾಡಿ ನವ ಯುವಕರ ನವ ಕಾರ್ಯಕರ್ತರಿಗೆ ಕೊಡಬೇಕು. 40 ಯುವಕರಿಗೆ ಹೊಸ ಮುಖ ನೋಡಿದ ತಕ್ಷಣ BJPಗೆ ಓಟ್ ಹಾಕಾರ ಅನ್ನೋದು ಹೊಸ ಹುಡುಗರ ಟ್ರೆಂಡ್ ಐತಿ. ಅವರ ತಲೆಯಲ್ಲಿ ಹೊಸ ಯುವಕರಿಗೆ ಒಂದು ಪ್ರಭಾವ ಬರಾಕತೈತಿ ಅಂಥೇಳಿ ಇದೇ ಪ್ರಹ್ಲಾದ್ ಜೋಶಿ ಸಾಹೇಬ್ರು, BL Santosh, Iranna Kadadi, Yediyurappa, Vijayendra ಇಂಥವ್ರು ಎಲ್ಲರೂ ಒಂದು ಪ್ಲ್ಯಾನ್ ಹಾಕ್ಯಾರ. ಇಲ್ಲಿ ಪಕ್ಷದ ದೊಡ್ಡ ದೊಡ್ಡ ಹಿರಿಯರನ್ನು ಬೇದು ದೊಡ್ಡ ದೊಡ್ಡ ಹಿರಿಯರನ್ನು ಹಿಗ್ಗ ಮುಗ್ಗ ತರಾಟೆಗೆ ತೆಗೆದುಕೊಂಡಂಥ ಶಾಸಕರು ಮಾತ್ರ ಠೇವಣಿ ಕಳ್ಕೊಂಡು ಮನೆಗೆ ಹೋಗ್ತಾರೆ. ಅವ್ರು ಯಾರು ಹೋಗ್ತಾರ ಅನ್ನೋದು ನಿಮ್ಗೆ ಗೊತ್ತಾಯ್ತಿರಲ್ಲ, ಹೆಸರು ಹೇಳೋದು ಅವಶ್ಯಕತೆ ಇಲ್ಲ. ಹೆಸರು ಹೇಳಿದ ತಕ್ಷಣ ಹಿಗ್ಗ ಮುಗ್ಗ ಚಿಂಗಮ್ಗತೆ ಬರ್ತೀರಪ್ಪ ನನ್ನ ಸುತ್ತ. ಸತ್ಯಾಂಶ ಹೇಳ್ರೆ ಎಷ್ಟು ಚುರುಕು ಅನ್ನಿಸ್ತೈತಿ. ಸತ್ಯಾಂಶ ಸತ್ಯದ ಕಡೆ ನನ್ನ ನಡೆ ಅಂತೇಳಿ ಮೊದಲೇ ಹೇಳ್ಕೊತ ಬಂದೀನಿ. ಕಾಕ ಹೇಳ್ತಾನೋ ಖಡ್ಕ ಹೇಳ್ತಾನೋ ಚುರುಕು ಹತ್ತೈತಿ, ಆದ್ರೆ ಸತ್ಯ ಎಷ್ಟು ಹೇಳ್ತಾನ ಅನ್ನೋದು ಕಂಡು ಹಿಡಿಬೇಕಲ್ರಿ. ಬೆಳಗಾವಿ ಜಿಲ್ಲಾದ ವಿಶ್ಲೇಷಣೆ ಹೇಳೇನಿ, ಬಿಜಾಪುರದ ವಿಶ್ಲೇಷಣೆ ಹೇಳೇನಿ, ಗುಲ್ಬರ್ಗಾದ ಹೇಳೇನಿ, ಇನ್ನು ಬೀದರ್ದು ಹೇಳಿದೀನಿ, ಹುಬ್ಬಳ್ಳಿ ಧಾರವಾಡ ನರಗುಂದ ನವಲಗುಂದ ಶಿರಟ್ಟಿದು ಹೇಳೇನಿ. ಅಲ್ಲಿ ಅನೇಕ ಹೊಸ ಮುಖಗಳು ಈಗ ಪ್ರತಿಭೆಗಳು ಬರುವು. ನರಗುಂದಾಗೂ ಹೊಸ ಹುಡುಗ ಹಾರ್ಯಾಡ್ತಾನೋ ಗೊತ್ತಿಲ್ಲ, ಭಾಳ ಮುಂಚೂಣಿಯಾಗದಾನ. ನವಲಗುಂದದ ಯುವಕ ಈಗಾಗಲೇ ಶಾಸಕ ಆದಂಗ. ಅವ ಈಗಾಗಲೇ ಅಲ್ಲಿ ಸಿದ್ದರಾಮಯ್ಯ ಟಿಕೆಟ್ ಫೈನಲ್ ಮಾಡಿದಂಥ ವ್ಯಕ್ತಿ. ಅವ ಕಾಂಗ್ರೆಸ್ದಿಂದ ಅಲ್ಲಿ ಬಾವುಟ ಹಾರಿಸ್ತಾನ. ಇನ್ನು ಬೆಳಗಾವಿ ಮುಗೀತು, ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ದಾಗೂ ಯುವಕ ಭಾಳ ತಯಾರಿ ಮಾಡ್ಯಾನ. ಕಾಂಗ್ರೆಸ್ ಪಕ್ಷದ BJPಯ ದೊಡ್ಡ ವ್ಯಕ್ತಿಯನ್ನು ಕೆಡುವ ಸಲುವಾಗಿ ಖೆಡ್ಡ ತಯಾರು ಮಾಡ್ಯಾನ. ಇನ್ನು ಕಾದ ನೋಡ್ಬೇಕು ಹುಬ್ಬಳ್ಳಿ ಸೆಂಟ್ರಲ್ದವ್ರ. ಅಬ್ಬಾಯ ಪ್ರಸಾದ್ ಅಂತೂ ಗೆಲುವಿನ ನಗೆ ಮಂತ್ರಿ ಆಗ್ತಾನ ಅನ್ನೋದು ಒಂದು ಬಿರುದೈತಿ. ಈ ಕಡೆ ಬರ್ರಿ ಹಂಗ ಮತ್ತು ನರಗುಂದ ನವಲಗುಂದ ಆತು. ಇಲ್ಲಿ ರೋಣದಾಗ ಒಂದು ಭಾರತೀಯ ಜನತಾ ಪಕ್ಷದ ಬಂಗಾರದ ಹುಡುಗ, ಬಂಗಾರದ ಮನುಷ್ಯ ನಕ್ಕಿ ಅವ ಅಲ್ಲಿ ರೋಣದಾಗ ಭಾರತೀಯ ಜನತಾ ಪಕ್ಷ ಖಾತೆ ತೆರೆದು ಯಾರು ಏನು ಬಂದ್ರು ಅಲ್ಲಿ ತಡಿಲಾಕ ಸಾಧ್ಯ ಇಲ್ಲ. ಅಂಥ ಭಾರತೀಯ ಜನತಾ ಪಕ್ಷದ ಅಲೆ ಐತಿ. ಅದೇ ರೀತಿ ಬಸವನ ಬಾಗೇವಾಡಿಯಾಗ ಒಂದು ಯುವಕ ಭಾಳ ಕ್ರಾಂತಿಯ ಮುಖಾಂತರ ತಲ್ಲೀನಾಗ್ಯಾನ. ಬಸವನ ಬಾಗೇವಾಡಿದಾಗೂ ಪ್ರಹ್ಲಾದ್ ಜೋಶಿ ಸಾಹೇಬ್ರ ನೆಟ್ವರ್ಕ್ ನಡೆಯುದ. ಅಲ್ಲಿ ಸಿರಿಶೈಲ ನರಸನಗೌಡ ಅಂತೇಳಿ ಒಬ್ಬ ಸಣ್ಣ ಯುವಕ ಭಾರತೀಯ ಜನತಾ ಪಕ್ಷದ ಬಾವುಟ ಹಾರಿಸಿ ಉತ್ತರ ಕರ್ನಾಟಕಕ್ಕೆ ಬೆರಗುಗೊಳಿಸ್ತಾನ. ಇದು ಕರ್ನಾಟಕ ರಾಜ್ಯದ ರಾಜಕೀಯ ವಿಶ್ಲೇಷಣೆ. ಉಡುಪಿಯಲ್ಲಿಯೂ ಸಹಿತ ಈಗ ನೋಡ್ರಿ, ಕಾರ್ಕಳ, ಉಡುಪಿ ಆ ಸೈಡ್ ದಕ್ಷಿಣ ಕನ್ನಡಕ್ಕೆ ಬರ್ತೇನೆ. ಅಲ್ಲಿ ಮುಸಲ್ಮಾನರನ್ನ ಓಲೈಕೆ ಮಾಡೋ ಸಲುವಾಗಿ ಬಹಳ ಹೊಂಟಾರ.
ಕಾಗೇರಿ ಭಾಳ ಸರಳ ಸಜ್ಜನಿಕೆ ರಾಜಕಾರಣಿ. ಆದ್ರೆ ಕಾಗೇರಿ ಸಾಹೇಬ್ರಿಗನ್ನ ಟಿಕೆಟ್ ತಪ್ಸಾಕತ್ತಾರ. ಯಾಕಂದ್ರೆ ಕಾಗೇರಿ ಸಾಹೇಬರು ಸಭಾಧ್ಯಕ್ಷರಾದ ಮೇಲೆ ಈ ಎಲ್ಲವೂ ಒಂದು ಸ್ವಲ್ಪ ಅವರು ಗೊಂದಲದ ವಾತಾವರಣದಾಗ ಸಿಲ್ಕೊಂಡ್ರು. ಆದರೆ ಎಷ್ಟೋ ಭ್ರಷ್ಟ ಮಂತ್ರಿಗಳನ್ನು ಯಾವುದೇ ಚಾಟಿ ಏಟು ಬೀಸಲಿಲ್ಲ. ಬಹಳ ನಯ ವಿನಯದ ವ್ಯಕ್ತಿ. ಅವರೇನಿನ್ನ ರಾಜಕೀಯ ನಿರ್ವೃತ್ತಿ ತಗೋತಾರೋ, ರಿಟೈರ್ಡ್ ಆಗ್ತಾರೋ, ಏನು ಮತ್ತೊಬ್ಬಗಲ್ಲಿ ಚಾನ್ಸ್ ಕೊಡಿಸ್ತಾರೋ, ಇನ್ನು ಕಾಗೇರಿ ಅವರ ಭವಿಷ್ಯ ನೋಡಬೇಕು. ಇನ್ನು ಮುಂದೆ ಹಂಗೆ ಬರ್ತೇನೆ. ಶಿವಮೊಗ್ಗ, ದಾವಣಗೆರೆ, ಮಂಗಳೂರದಾಗ, ಮೈಸೂರದ ರಾಜಕಾರಣ, ಬೆಂಗಳೂರು ಗ್ರಾಮಾಂತರದ ರಾಜಕಾರಣ ಪ್ರತಿಯೊಂದು ಹೇಳ್ಕೊತ ಬರ್ತೇನೆ. ನಿಮ್ಮ ಅನಿಸಿಕೆಗಳು ಅಲ್ಲಿಯೂ ಏನು ಮಾಹಿತಿ ಅದಾವ ನನಗೆ ತಿಳಿಸ್ರಿ. ಕೊಪ್ಪಳ ಆಗಲಿ, ಬಳ್ಳಾರಿ ಆಗಲಿ, ಎಲ್ಲ ಸವಿಸ್ತಾರವಾದ ಮಾಹಿತಿ ಕೊಡ್ತೀನಿ. ನೀವು ನಂಬರ್ 1 ಚಾನಲ್ ಕರ್ನಾಟಕ ರಾಜ್ಯದ ರಾಜಕೀಯ ವಿಶ್ಲೇಷಣಗಾರರಾಗಿ ಪ್ರತಿಯೊಂದು ಏನು ಭವಿಷ್ಯ ಹೇಳೀನಿ, ಸರ್ವೆ ಮುಖಾಂತರ ಹೇಳೀನಿ, ಗುಪ್ತ ವರದಿಗಳು ಸಹಿತ ಬಿಡುಗಡೆ ಮಾಡೀನಿ. ಅದರ ಸಲುವಾಗಿ ನಂಬರ್ 1 ಚಾನಲ್ ಭಾಳ ಪ್ರೀತಿಯಿಂದ ನೋಡ್ತಿರಲ್ರಿ, ನಂಬರ್ 1 ಚಾನಲ್ ಭಾಳ ಲೈಕ್ ಮಾಡ್ತಿರಲ್ಲ, ಕಾಕಾಗ ಭಾಳ ಹುರುಪು ತುಂಬಾಕತ್ತೀರಿ. ಆ ಹುರುಪು ತುಂಬು ಸಲುವಾಗಿ ಇಂಥ ಅನೇಕ ಸುದ್ದಿಗಳನ್ನ ಹೇಳಿದ್ದೀನಿ. ನೀವು ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಕಾಕಾ ಕಡಕ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.